ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು ಮಂಗಳವಾರ ಸಂಜೆ ಲಾಗ್. ಸೊ ನಾನು ಸಂಜೆ ನೈಟಿಗೆ ಕೂಡ ಊಟದ ಬದಲು ದೋಸೆನೇ ಮಾಡಿದ್ದೆ. ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿದ್ನಲ್ಲ, ನಮ್ಮ ಪಾಪು ರಾತ್ರಿ ಕೂಡ ಅಮ್ಮ ನಂಗೆ ದೋಸೆ ಬೇಕು ಅಂತ ಹೇಳಿದ್ಲು. ಅದಕ್ಕೆ ನಾನು ದೋಸೆನೇ ಮಾಡಿದ್ದೆ. ಅದ್ರ ಜೊತೆಗೆ ಖೀರ್ ಕೂಡ ಮಾಡಿದ್ದೆ, ಹಾಲು ಖೀರನ್ನು. ಸೊ ಅವಳಿಗೆ ಐಸ್ ಕ್ಯಾಂಡಿ ಬೇಕು ಅಂತ ಹೇಳಿ ಹೇಳ್ತಾ ಇದ್ಲು. ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ತುಂಬ ಅವಳಿಗೆ ಗಂಟ್ಲು ನೋವು, ಶೀತ ಎಲ್ಲ ಇದ್ದಿದ್ದರಿಂದ ಮತ್ತು ಸುಮ್ಮನೆ ಯಾಕಿಲ್ಲ ತಲೆನೋವು, ಐಸ್ ಕ್ಯಾಂಡಿ ಕೊಟ್ಬಿಟ್ಟು ಮತ್ತು ಅವಳಿಗೆ ಶೀತ ಜಾಸ್ತಿ ಆದರೆ ಏನಕ್ಕೆ ಬೇಕು ಅಂತ ಹೇಳಿ ನಾನು ಐಸ್ ಕ್ಯಾಂಡಿ ಏನೂ ಮಾಡಿಕೊಡ್ಲಿಲ್ಲ. ಸೊ ಹಾಗೆ ದೇವ್ರ ಹತ್ರ ಇಟ್ಟಿದ್ದಂಥ ಕಾಯಿಗೆ ಇರುವೆ ಮುತ್ತಿತ್ತು, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊತಾ ಇದೀನಿ, ಎತ್ತಿಡೋಣ ಫ್ರಿಡ್ಜಿಗೆ ಅಂತ ಹೇಳಿ. ಸೊ ದೇವ್ರ ಮುಂದೆ ಹಾಗೆ ಏನಾದರೂ ಇಟ್ಟು ಅಂದರೆ ಇರುವೆ ಅದೆಲ್ಲಿರುತ್ತೆ ಗೊತ್ತಿಲ್ಲ, ಬಂದುಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಬಿಸಿ ಮಾಡಿ ಎತ್ತಿಡ್ತಾ ಇದ್ದೆ. ಇದು ಬುಧವಾರ ಬೆಳಗ್ಗೆ ಲಾಗು. ಸೊ ನಾನು ಬೆಳಗ್ಗೆನೇ ಡಿಟಾಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಡಿಟಾಕ್ಸ್ ಕುಡಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ, ನಿದ್ದೆ ಮೂಡಿದರೆ ಅದು ಕೂಡ ಹೋಗುತ್ತೆ. ಹಾಗೆ ತಲೆಗೆ ನಾನು ಕಲರ್ ಕೂಡ ಹಾಕ್ಕೊಂಡಿದ್ದೆ. ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಅದು ಕೂಡ ನೀಟಾಗಿ ಡ್ರೈ ಆಗುತ್ತೆ, ಸರಿ ಹೋಗುತ್ತೆ ಅಂತ ಹೇಳಿ ಬೆಳಗ್ಗೆನೇ ನಾನು ಕಲರ್ ಕೂಡ ಯೂಸ್ ಮಾಡಿದ್ದೆ. ಸೊ ಹಾಗೆ ಬಾಗಿಲು ತೊಳೆಯೋಕ್ಕೆ ಅಂತ ಬಂದಿದ್ದೀನಿ ನಾನು. ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಆಯಿತು. ಯಾಕೆಂದರೆ ಬೇಗ ಎದ್ದಿರ್ತೀನಿ, ಫಸ್ಟೇ ಹೊರಗಡೆ ಬರೋಕ್ಕೆ ತುಂಬ ಜಾಸ್ತಿನೇ ಕತ್ತಲೆ ಇರುತ್ತೆ. ಹಾಗಾಗಿ ಫಸ್ಟ್ ಒಳಗಡೆ ಎಲ್ಲ ಮುಗಿಸಿ ಇವಾಗ ಹೊರಗಡೆ ಬಂದಿದ್ದೀನಿ ಬಾಗಿಲು ತೊಳೆಯೋಣ ಅಂತ ಹೇಳಿ. ಬಾಗಿಲಲ್ಲಿ ಬೈಕ್ ಹಾಗೆ ನಿಂತಿದೆ. ರವಿ ಅಣ್ಣಂದು ಮತ್ತು ನಮ್ಮನೆಯವ್ರ ಬೈಕು ಅವ್ರು ತೆಗೆದೆ ಏಳು ಗಂಟೆಗೆ. ಸೊ ಅವ್ರ ಬೈಕ್ ತೆಗೆಯೋ ತನಕ ಕಾಯ್ಕೊಂಡು ಕೂತ್ಕೊಂಡ್ರೆ ನನಗೆ ಪೂಜೆಗೆಲ್ಲ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಗೇನೆ ಬಾಗಿಲಿಗೆ ನೀರು ಹಾಕ್ತಾಯಿದ್ದೀನಿ. ಸೊ ಪ್ರತಿನಿತ್ಯ ಹಾಗೇನೆ, ಅಂದರೆ ನಾನು ಪೂಜೆ ಶುರು ಮಾಡಿದ್ಮೇಲೆ, ಮುಂಚೆ ಎಲ್ಲ ಕಾಯ್ತಾ ಇದ್ದೆ ನಾನು, ಇವಾಗ ಪೂಜೆ ಶುರು ಮಾಡಿದ್ಮೇಲೆ ನಂಗೆ ಪೂಜೆ ಎಲ್ಲ ಮಾಡ್ಕೊಳ್ಳೋಕೆ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಬೈಕ್ ಅಲ್ಲೇ ಇದ್ದರೂ ಕೂಡ ಅದ್ರ ಮಧ್ಯದಲ್ಲೇ ಕಷ್ಟಪಟ್ಟು ತೊಳೆದ್ಬಿಟ್ಟು ಬಂದುಬಿಡ್ತೇನೆ. ಸೊ ಈ ಪೂಜೆನ ನನಗೆ ಶುರು ಮಾಡಿದ್ಮೇಲೆ ಬೇಗ ಏಳೋದ್ರಿಂದ ಕೆಲಸಗಳು ಬೇಗ ಬೇಗ ಆಗುತ್ತೆ. ಸೊ ಜೊತೆಗೆ ಮನಸ್ಸಿಗೆ ತುಂಬ ಕೂಲ್ ಅನಿಸುತ್ತೆ, ಆರಾಮಾಗಿದ್ದೀನಿ ಅಂತ ಅನ್ನಿಸ್ತಾ ಇದೆ ನನಗೆ. ತುಂಬ ಕೆಲಸ ಏನೋ ಅಂತ ಅನ್ನಿಸ್ತಾ ಇಲ್ಲ ನನಗೆ, ಏಕೆಂದರೆ ಬೇಗ ಕೆಲಸ ಮುಗಿಯೋದ್ರಿಂದ ಜಾಸ್ತಿ ರೆಸ್ಟ್ ಕೂಡ ಸಿಕ್ಕಂಗೆ ಅನಿಸುತ್ತೆ ನನಗೆ. ಏನೋ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇದೆ. ಸೊ ಹಾಗೆ ಯಾವುದೇ ಒಂದು ಪೂಜೆ ಮಾಡಿದರೂ ಕೂಡ ನಾವು ಮಾಡೋದೇ ನಮ್ಮ ಮನಸ್ಸಿನ ನೆಮ್ಮದಿಗೋಸ್ಕರ ಅಲ್ವಾ. ಸೊ ನನಗೂ ಕೂಡ ಒಂದು ಒಳ್ಳೆ ಫೀಲ್ ಆಗ್ತಾ ಇದೆ.
ಹೊಸ್ಲು ತೊಳೆದು ನಾನು ಅರಿಶಿನ ಹಚ್ಚುತ್ತಾ ಇದ್ದೀನಿ. ನಮ್ಮ ಹೊಸ್ಲು ಕ್ರೀಮ್ ಕಲರ್ ಆಗಿರೋದ್ರಿಂದ ಅದ್ರ ಮೇಲೆ ರಂಗೋಲಿ ಬಿಟ್ಟರೆ ಕಾಣಿಸೋದೇ ಇಲ್ಲ. ಸೊ ನಾನು ಸ್ವಲ್ಪ ಅರಿಶಿನ ಚೆನ್ನಾಗಿ ಹಾಕ್ಬಿಟ್ಟು ಅದ್ರ ಮೇಲೆ ರಂಗೋಲಿ ಬಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ನಾವು ಇವಾಗೆಲ್ಲ ಹೊಸ್ಲಿಗೆ ಬಾಗಿಲಲ್ಲಿ ಸಗಣನ ಸಗಣಿಯನ್ನು ಹಾಕೋದು ಕಡಿಮೆ. ಸೊ ಆ್ಯಂಟಿಬಯೋಟಿಕ್ ಮುಂಚೆ ಎಲ್ಲ ಸಗಣಿನ ಹಾಕ್ತಾಯಿದ್ರು ಬಾಗಿಲಲ್ಲಿ, ಅದು ಆ್ಯಂಟಿಬಯೋಟಿಕ್ ಆಗಿ ಕೆಲಸವನ್ನು ಮಾಡ್ತಾಯಿತ್ತು. ಅಂದರೆ ಅದನ್ನು ತುಣ್ಕೊಂಡು ಬರೋದ್ರಿಂದ ಯಾವುದೇ ರೀತಿ ಕ್ರಿಮಿಕೀಟಗಳಿದ್ರೂ ಕೂಡ ಅದೆಲ್ಲ ಅಲ್ಲೇ ನಾಶ ಆಗ್ತಾಯಿತ್ತು. ಆದರೆ ಇವಾಗ ಸಗಣಿ ಹಾಕುವಂಥದ್ದು ಕಡಿಮೆ. ಈ ಥರ ಹೊಸ್ಲಿಗೆ ಅರಿಶಿನವನ್ನು ಹಾಕೋದ್ರಿಂದ ಸೊ ಅದು ಕೂಡ ಆ್ಯಂಟಿಬಯೋಟಿಕ್ ಆಗಿ ಕೆಲಸವನ್ನು ಮಾಡುತ್ತೆ. ಅಂದರೆ ಯಾವುದೇ ರೀತಿ ಕ್ರಿಮಿ ಕೀಟಗಳು ಒಳಗಡೆ ಬರ್ದಂಗೆ ಅವಾಯ್ಡ್ ಮಾಡುತ್ತೆ ಅಂತ ಹೇಳಿ ಅರಿಶಿನವನ್ನು ಹಾಕೋಂಥದ್ದು. ಸೊ ನೀವು ನೋಡ್ಬೋದು, ತೆಮಿಳಿಯನ್ಸ್ ನೋಡಿದ್ರೆ ನೀವು ಗೊತ್ತಾಗುತ್ತೆ, ಅವ್ರು ಫುಲ್ ಅಂತೂ ಅರಿಶಿನ ಮಯ. ನೀವು ಅವ್ರ ದೇವ್ರ ಮನೆ ಹೊಸ್ಲು ಎಲ್ಲೇ ನೋಡಿದ್ರು ಅರಿಶಿನ ಅನ್ನೋದು ಎದ್ದು ಕಾಣಿಸ್ತಾ ಇರುತ್ತೆ. ಅಷ್ಟು ಅರಿಶಿನವನ್ನು ಅವರು ಯೂಸ್ ಮಾಡ್ತಾರೆ. ನಾವಿಲ್ಲಿ ತುಂಬ ಕಡಿಮೆ ಯೂಸ್ ಮಾಡೋ ಅಂಥದ್ದು. ಸೊ ನಾನು ಕೂಡ ಹೊಸ್ಲಿಗೆ ಅರಿಶಿನವನ್ನು ಹಚ್ಚಿ ಅರಿಶಿನ ಕುಂಕುಮನ ಹಾಕಿ ಹಚ್ಚುತ್ತಾ ಇದ್ದೀನಿ. ಸೊ ನಾನು ಹೊಸ್ಲಿಗೆ ಹೂವನ್ನು ಇಟ್ಟು ಆಮೇಲೆ ನಿಂಬೆಹಣ್ಣು ಕೂಡ ಇಡ್ತೀನಿ. ಆ ನಿಂಬೆಹಣ್ಣಿಗೆ ನಾವು ಕೆಂಪು ಕುಂಕುಮವನ್ನೇ ಹಚ್ಚಬೇಕು. ನಾನು ತುಂಬ ಕಡೆ ನೋಡಿದ್ದೀನಿ, ಒಂದಕ್ಕೆ ಅರಿಶಿನ ಹಚ್ಚುತ್ತಾರೆ ಒಂದು ಹೋಳಿಗೆ, ಅಂದರೆ ನಿಂಬೆಹಣ್ಣನ್ನು ಕಟ್ ಮಾಡಿದ ಒಂದು ಹೋಳಿಗೆ ಅರಿಶಿನ ಹಚ್ಚುತ್ತಾರೆ, ಇನ್ನೊಂದು ಹೋಳಿಗೆ ಕುಂಕುಮ ಹಚ್ಚುತ್ತಾರೆ. ಸೊ ಆ ಥರ ಎಲ್ಲ ಮಾಡಬಾರ್ದು. ಏಕೆಂದರೆ ನಾವು ನಿಂಬೆಹಣ್ಣನ್ನು ಹೊಸ್ಲಲ್ಲಿ ಇಡೋವಂಥದ್ದು ದೃಷ್ಟಿ ನಿವಾರಣೆಗೋಸ್ಕರ. ಸೊ ದೃಷ್ಟಿ ನಿವಾರಣೆಗೆ ಕೆಂಪು ಕುಂಕುಮವನ್ನೇ ಬಳಸಬೇಕು, ಕೆಂಪು ಕಲರನ್ನೇ ಹಚ್ಚಬೇಕು, ಹಳದಿಯನ್ನು ಹಚ್ಚಬಾರ್ದು. ಸೊ ಅದೇನು ಫ್ಯಾಷನ್ ಥರ ಹಂಗೆ ಇಡ್ತಾರೋ ಏನೋ, ಅಥವಾ ಚೆನ್ನಾಗಿ ಕಾಣಲಿ ಅಂತ ಇಡ್ತಾರೋ ಏನೋ ಗೊತ್ತಿಲ್ಲ. ಬಟ್ ಆ್ಯಕ್ಚುಲಿ ಬಂದು ನಿಂಬೆಹಣ್ಣಿಗೆ ರೆಡ್ ಕಲರನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದು. ಸೊ ನಾನು ಕೂಡ ಯಾವಾಗಲೂ ರೆಡ್ ಕಲರನ್ನೇ ಹಚ್ಚೋ ಅಂಥದ್ದು.
ನಾನು ಇದನ್ನು ಪ್ರತಿನಿತ್ಯ ಏನು ಚೈನ್ ಮಾಡಲ್ಲ, ವಾರಕ್ಕೆ ಒಂದು ಸಲ, ಅಂದರೆ ವಾರದ ದಿನಗಳಲ್ಲಿ ಮಾತ್ರ ಚೈನ್ ಮಾಡ್ತೀನಿ. ನನ್ನ ಬಾಗಿಲೆಲ್ಲ ತೊಳೆದೆಲ್ಲ ಮುಗಿಸೋ ಅಷ್ಟರಲ್ಲಿ ಪೇಪರ್ ಕೂಡ ಬಂದಿತ್ತು. ಸೊ ನೀವು ನೋಡ್ಬೋದು ಮನೆಯೆಲ್ಲ ಕ್ಲೀನಾಗಿದೆ. ಸೊ ನಮ್ಮ ಮನೆಯವರು ಆಲ್ರೆಡಿ ಎದ್ದಿದ್ದಾರೆ, ಎದ್ದು ಅವರು ಕೂಡ ಯೋಗವನ್ನು ಮಾಡ್ತಾ ಇದ್ದಾರೆ. ಈಗ ನಾನು ಸ್ನಾನ ಮಾಡಿ ಪೂಜೆ ಕೂಡ್ತೇನೆ.
ಓಂ ವಿಘ್ನರಾಜಾಯ ನಮಃ, ಓಂ ಗೌರಿಪುತ್ರಾಯ ನಮಃ, ಓಂ ಗಣೇಶ್ವರಾಯ ನಮಃ, ಓಂ ಸ್ಕಂದಾಗ್ರಜಾಯ ನಮಃ, ಓಂ ಅವ್ಯಯಾಯ ನಮಃ, ಓಂ ಭೂತಾಯ ನಮಃ, ಓಂ ದಕ್ಷಧ್ಯಕ್ಷಾಯ ನಮಃ, ಓಂ ದ್ವಿಜಪ್ರಿಯಾಯ ನಮಃ, ಓಂ ಅಗ್ನಿಗರ್ಭವಿಚ್ಛೇದಿನೇ ನಮಃ, ಓಂ ಇಂದ್ರಶಿಪ್ರದಾಯ ನಮಃ, ಓಂ ವಾಣಿಬಲಪ್ರದಾಯ ನಮಃ, ಓಂ ಸರ್ವಸಿದ್ಧಿಪ್ರದಾಯ ದಾಯಕ ನಮಃ, ಓಂ ಸರ್ವತಕಾಯ ನಮಃ, ಓಂ ಸರ್ವಪ್ರಿಯಾಯ ನಮಃ, ಓಂ ಸರ್ವಾತ್ಮಕಾಯ ನಮಃ, ಓಂ ಸೃಷ್ಟಿಕರ್ತೆ ನಮಃ, ಓಂ ದೇವತಾಯ ನಮಃ, ಓಂ ಶಿವಾಯ ನಮಃ, ಓಂ ಶುದ್ಧಾಯ ನಮಃ, ಓಂ ಬುದ್ಧಿಪ್ರಿಯಾಯ ನಮಃ, ಓಂ ಶಾಂತಾಯ ನಮಃ, ಓಂ ಬ್ರಹ್ಮಚಾರಿಣೇ ನಮಃ, ಓಂ ಗಜಾನನಾಯ ನಮಃ, ಓಂ ದೈವಮಾತುರಾಯ ನಮಃ, ಓಂ ಮುನಿಸ್ತುತ್ಯಾಯ ನಮಃ, ಓಂ ಭಕ್ತವಿಘ್ನವಿನಾಶಕಾಯ ನಮಃ, ಓಂ ಏಕದಂತಾಯ ನಮಃ.
ಪೂಜೆಯನ್ನು ಮುಗಿಸಿ ನಾನು ಬಂದು ಬಿಸಿಬೇಳೆ ಬಾತ್ ಕೂಡ ಮಾಡಿದೆ ತಿಂಡಿಗೆ. ಸೊ ಪ್ರತಿನಿತ್ಯ ನಾನು ಪೂಜೆ ಮುಗಿಸ್ಬಿಟ್ಟೆ ತಿಂಡಿಯನ್ನು ಮಾಡೋ ಅಂಥದ್ದು. ಸೊ ನನ್ನ ವ್ರತದ ಎರಡನೇ ದಿನ ಇದು. ಸೊ ಹೇಗಿತ್ತು ಅಂತ ಹೇಳಿ ನನ್ನ ದಿನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಪೂಜೆಯನ್ನು ಮುಗಿಸಿ ಆದಮೇಲೆ ಶ್ರೀ ಗಣೇಶ ಅಷ್ಟೋತ್ತರ ಶತನಾಮಾವಳಿಯನ್ನು ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮು ಕೂಡ ಹೇಳ್ತೀನಿ. ಸೊ ಅದಾದಮೇಲೆ ಪೂಜೆಯನ್ನು ಮುಗಿಸೋ ಅಂಥದ್ದು ನಾನು. ನೋಡಿ ಇಲ್ಲಿ ನನ್ನ ಮಗಳು ಪ್ರತಿ ಸಲ ಅವಳಿಗೆ ಹೇಗೆ ಅಂದರೆ ಮೆಹಂದಿ ಕೈಯಿಂದ ಹೋಗಂಗಿಲ್ಲ, ಶುರು ಮಾಡ್ಕೊತಾಳೆ ಮೆಹಂದಿ ಹಾಕಿ ಮೆಹಂದಿ ಹಾಕಿ ಅಂತ ಹೇಳಿ. ಅವಳಿಗೆ ಮೆಹಂದಿ ಹಾಕಿಸ್ಕೊಡೋಕೆ ತುಂಬ ಇಷ್ಟ, ಆದರೆ ಕೂರಲ್ಲ, ತುಂಬ ಶೇಕ್ ಮಾಡ್ತಾಳೆ. ನಾನು ಮೆಹಂದಿ ಹಾಕಿ ಫಿನಿಶ್ ಮಾಡ್ತಿದ್ದಂಗೆ ಹೋಗಿ ತೊಳ್ಕೊಬಂದ್ಬಿಡ್ತಾಳೆ. ಸೊ ನನಗೆ ಇದೊಂಥರ ಟಾರ್ಚರ್ ಅನ್ನಿಸ್ಬಿಡುತ್ತೆ. ಯಾಕೆಂದರೆ ಹಚ್ಚಿಸ್ಕೋಬೇಕು ಅಂತ ಆಸೆ, ಹಚ್ಚಕ್ಕೋದ್ರೆ ಏನು ಮಾಡಿದ್ರೂ ಸುಮ್ಮನೆ ಇರಲ್ಲ, ಕೈ ಶೇಕ್ ಮಾಡ್ತಾನೆ ಇರ್ತಾಳೆ. ನಾನೇನೋ ಹಾಕಕ್ಕೆ ಹೋಗ್ತೀನಿ, ಅದಿನ್ನೇನೋ ಆಗೋಗಿರುತ್ತೆ. ಸೊ ನೋಡಿ ಮೆಹಂದಿ ಇಲ್ಲವೇ ಇಲ್ಲ, ಅಲ್ಲಿ ಎಲ್ಲ ಒಂದೇ ಒಂದು ಚೂರಿತ್ತು ಅಂದ್ರೂ ಬಿಟ್ಟಿಲ್ಲ, ಹಚ್ಚಿ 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 ಅಂತ ಹಿಂಸೆ ಮಾಡಿ ಹಚ್ಚಿಸ್ಕೊತಾ ಇದ್ದಾಳೆ.
ಕೈಯಲ್ಲಿ ರೌಂಡ್ ಶೇಪನ್ನು ಹಾಕ್ಬಿಟ್ಟು ಅದ್ರ ಸುತ್ತ ಬಿಂದು ಹಾಕ್ತೀವಲ್ವ, ಸೊ ಭರತನಾಟ್ಯ ಮತ್ತು ಈ ದೇವತೆಗಳಿಗೆ ಕೈಯಲ್ಲೆಲ್ಲ ನಾವು ಈ ಡಿಸೈನನ್ನು ನೋಡ್ತೀವಿ. ಸೊ ಆ ಥರ ಹಾಕ್ಕೊಡಮ್ಮ ಅಂತ ಕೇಳೋಕ್ಕೆ, ಅಮ್ಮ ಅಯ್ಯಗಿರಿ ಥರ ಹಾಕ್ಕೊಡಮ್ಮ ನನಗೆ, ಅಯ್ಯಗಿರಿ ನಂದಿನಿ ಥರ ಹಾಕ್ಕೊಡಮ್ಮ ನನಗೆ ಅಂತ ಹೇಳ್ತಾ ಇರ್ತಾಳೆ. ಸೊ ಆ ಸಾಂಗ್ ಅವಳಿಗೆ ತುಂಬ ಇಷ್ಟ. ಅದಕ್ಕೆ ಆ ಸಾಂಗಲ್ಲಿ ದೇವರನ್ನು ತೋರಿಸ್ತಾರಲ್ಲ ಚಾಮುಂಡಿನೆಲ್ಲ, ಸೊ ಆ ಪ್ಯಾಟರ್ನನ್ನು ಕೇಳೋದಕ್ಕೆ ಅವಳು ಹೇಳೋದು ಅಯ್ಯಗಿರಿ ನಂದಿನಿ ಥರ ಹಾಕ್ಕೊಡಮ್ಮ ನನಗೆ ಅಂತ ಕೇಳ್ತಾಳೆ. ಸೊ ಫೈನಲಿ ಅವಳನ್ನ ಹಿಡಿದು ಕಷ್ಟಪಟ್ಟು ಹೆಂಗೋ ಹೊತ್ಲಾಗೆ ಒಂದು ಡಿಸೈನನ್ನು ಹಾಕ್ಕೊಟ್ಟೆ. ಎಲ್ಲ ಸರಿ ಅವಳಿಗೆ ನೇಮ್ ಹಾಕಮ್ಮ ನೇಮ್ ಹಾಕಮ್ಮ ಅಂತ ಶುರು ಮಾಡ್ತಾಳೆ. ಎಲ್ರದ್ದು ಫ್ಯಾಮಿಲಿ ನೇಮ್ ಹಾಕ್ಬೇಕಂತ.
ಏ ಆಮೇಲೆ ಕೆ ಕೋಮಲ, ಆಮೇಲೆ
ಆಮೇಲೆ ಡಿ ಬರಿ.
D, okay D. ಹ್ಞೂ ಆಮೇಲೆ
ಆಮೇಲೆ ಇ ಬರಿ.
I initial ಎಲ್ಲ ಬರೆಯಲ್ಲ, ಆಮೇಲೆ ಪಪ್ಪ ಎಸ್.
ಇ ಬರಿಯಮ್ಮ.
ಏ ಪಪ್ಪನ ಹೆಸರು ಹಾಕೋದು ಬೇಡವಾ?
ಏ ಕೆಳಗಡೆ ಹಾಕು, ನಿನ್ನ ಹೆಸರು ಇಲ್ಲ ಹಾಕು,
ಎಲ್ಲ ಆಯ್ತು ಇಡು ಇಡು ಇಡು, ಆಯ್ತು ಇಡು, ಆಯ್ತು.
ನಿನ್ನ ಹೆಸರು ಇಲ್ಲ ಹಾಕು, ನಿನ್ನ ಹೆಸರು ಅಪ್ಪನ
ಅಲ್ಲಿ ಹೋಯ್ತು ಆ ಕಡೆ. ಹಾಂ ಹಿಡ್ಕೊ ಹಿಂಗೆ.
ಎಲ್ಲೋಯ್ತು? ಈ ಬರಿಯಮ್ಮ ಇಲ್ಲಿ.
ಆಯ್ತು ಹಿಂಗೆ ಬರಿತೀನಿ ಇರು. ಡಿ ಡಿ ಈ ಸುಮ್ಮನಿರೋ. ಅಯ್ಯೋ ಅಲ್ಗ, ಅಯ್ಯೋ ಸುಮ್ಮನಿರ ಮಧು, ಇಡೀ ಇಲ್ಲಿ ಅಲ್ಗಾಡಿಸ್ಬೇಡ, ಸುಮ್ಮನಿಡು. ಇಲ್ಲಿ ಹೋಯ್ತಿಲ್ಲಿ ಈ ಕಡೆ. ಅಯ್ಯೋ ನಂದು ಎಲ್ಲಿಗೆ ಬರೀಲಿ ಚಿನ್ನು?
ಇಲ್ಲಿಗೆ ಬರೀ.
ಎಲ್ಲಿ ಬರೆಯೋದಲ್ಲಿ ನೀನು ಸುಮ್ಮನಿದ್ರೆ ತಾನೆ. ಬಿಡು ಮಧು, ನಿನಗೆ ಹಚ್ಕೊಡೋದು ಒಂದು ಕೆಲಸ, ಇದೆಲ್ಲ ಕ್ಲೀನ್ ಮಾಡೋದು ಒಂದು ಕೆಲಸ ನನಗೆ.
ತಕೋ
ಕೊಡು,
ಹಾಕೊಡು
ಎಲ್ಲಿಂದ ಕೊಡೋದು? ಸುಮ್ಮನಿರು, ಹೋಗಿಸ್ಬೇಡ, ಸುಮ್ಮನಿರು ಚಿನ್ನು.
ಹಾಕೊಡು.
ಹೆಂಗೆ ಮತ್ತೆ ಹಾಕೋದು? ಹೋಯ್ತು ಎಲ್ಲರ ಹೆಸ್ರುನು
ಏ ಹೊಸ್ಬಿಟ್ಟು ಹಾಕೊಡು, ಒಂದು ಟವಲಲ್ಲಿ ಹೊಸ್ಬಿಟ್ಟು.
ಟವಲಲ್ಲೇನೆ.
ಯಾಕಮ್ಮ ತಲೆ ಕೊಸ್ಕೊತೈತ್ಯ?
ಮೆಹಂದಿ ಅಂತ ಎಲ್ಲ ಹೆಸ್ರನ್ನು ಕಳ್ಸಿದೀಯ ಅಲ್ಲಿ. ಸುದ್ದೇನ ಎಲ್ಲ ಬರಿಬೇಕು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನನ್ನ ಮೇಕಪ್ ಲುಕ್ಕನ್ನು ಲಾಸ್ಟ್ ವಿಡಿಯೋಸ್ಗಳಲ್ಲಿ ನಾನು ತೋರಿಸೀನಿ ಯಾವ ಥರ ಇರುತ್ತೆ ಅಂತ ಹೇಳಿ, ಹಾಗೆ ಯಾವ ಥರ ಮೇಕಪ್ಪನ್ನು ಮಾಡ್ಕೋಬೇಕು ಅಂತ ಹೇಳಿ ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾವ ಪ್ರಾಡಕ್ಟನ್ನು ಯೂಸ್ ಮಾಡ್ತೀನಿ ಅಂತ ಹೇಳಿ ನಾನು ಶಾರ್ಟ್ ವಿಡಿಯೋದಲ್ಲಿ ಕೊಟ್ಟಿದ್ದೆ, ಆದರೆ ಅದರ ಲಿಂಕ್ ಎಲ್ಲ ಚೆಕ್ ಮಾಡೋಕ್ಕೆಲ್ಲ ಕಷ್ಟ ಆಗಿದೆ ಅನಿಸುತ್ತೆ, ಅದು ಅರ್ಥ ಆಗಿಲ್ಲ ಅನಿಸುತ್ತೆ. ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ಪ್ರಾಡಕ್ಟನ್ನು ಯೂಸ್ ಮಾಡಿ ಹೇಗೆ ಮೇಕಪ್ ಮಾಡ್ಕೊತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ನೀವು ನೋಡ್ಬೋದು ನನ್ನ ಫೇಸ್ ಎಷ್ಟು ಗ್ಲೋ ಆಗಿದೆ ಅಂತ ಹೇಳಿ. ಸೊ ಈ ಮೇಕಪ್ ಲುಕ್ನೆಲ್ಲ ನೆಕ್ಸ್ಟ್ ವೀಡಿಯೋಸ್ನಲ್ಲಿ ತೋರಿಸ್ತೀನಿ. ಸೊ ಮತ್ತೆ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.